ನಮಸ್ಕಾರ ರೀ ಎಲ್ಲರಿಗೂ, ನಮ್ಮ paaka sangama ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸುಸ್ವಾಗತ. ಮಕ್ಕಳ ಲಂಚ್ ಬಾಕ್ಸ್ ಆಗಲಿ, ತಿಂಡಿ ಅಥವಾ ಊಟದಾಗ ಏನಾರ ಪಟ್ ಅಂತ ಹೇಳಿ ಮಾಡ್ಬೇಕಂದ್ರೆ ಈ om kaalu paratha ಅಥವಾ ajwain paratha ಮಾಡಿರಿ. ಇದನ್ನು ಹೆಚ್ಚಾಗಿ ಉತ್ತರ ಭಾರತದೊಳಗೆ ಮಾಡ್ತಾರೆ. ಇದಕ್ಕೆ ಹಚ್ಕೊಂಡು ತಿನ್ಲಿಕ್ಕೆ ಯಾವುದೇ ರೀತಿ ಪಲ್ಯನೂ ಬೇಕಾಗಂಗಿಲ್ಲ, ಬರೀ ಮೊಸರು, ಉಪ್ಪಿನಕಾಯಿ ಇಲ್ಲ ಸಾಸ್ ಹಚ್ಕೊಂಡು ತಿನ್ಬೋದು. ಮೆತ್ತಗೆ ಪದ್ರ ಪದರಾಗಿ ಭಾರಿ ರುಚಿಯಾಗಿರ್ತಾವು. ಒಂದ್ಸತಿ ಟ್ರೈ ಮಾಡಿ ನೋಡ್ರಿ. ಹೆಂಗೆ ಮಾಡೋದು ಅಂತೇಳಿ ನೋಡೋಣ ಬರ್ರಿ. ಮೊದಲಿಗೆ ಇಲ್ಲ ನಾ 2 ಕಪ್ಪಷ್ಟು ಗೋಧಿ ಹಿಟ್ಟನ್ನು ತೊಗೊಂಡೇನಿ. ಅದಕ್ಕೊಂದು ಚಿಟಿಕೆ ಉಪ್ಪು, ಒಂದು ಚಮಚದಷ್ಟು ಎಣ್ಣೆ ಹಾಕಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲಸ್ಕೋಬೇಕು. ಇದಕ್ಕೊಂದು ಅರ್ಧ ಚಮಚದಷ್ಟು ಮೇಲೆ ಎಣ್ಣೆನ ಸವರಿ ಒಂದು 10 ನಿಮಿಷದವರೆಗೂ ನೆನೆಲಿಕ್ಕೆ ಇಡಬೇಕು. ಈ ಪರೋಟಾಕ್ಕೆ ನೋಡ್ರಿ ಇಷ್ಟ ಸಾಮಾನು ಸಾಕು. ಒಂದು ಸ್ವಲ್ಪ ಉಪ್ಪು, ಖಾರ ಪುಡಿ, om kaalu ಇಲ್ಲ ಅಜ್ವಾಯಿನ, ತುಪ್ಪ ಅಥವಾ ಎಣ್ಣೆ, ಇಷ್ಟಿದ್ರೆ ಸಾಕು. ಹಿಟ್ಟು 10 ನಿಮಿಷ ನೆನೆದಾದ್ಮೇಲೆ ಇನ್ನೊಂದು ಸರಿ ಚೆಂದಾಗಿ ನಾದ್ಕೋಬೇಕು. ಈಗ ಒಂದು ಮಧ್ಯಮ ಗಾತ್ರದ ಹಿಟ್ಟಿನ ಉರುಳಿ ತೊಗೊಂಡು ಚಪಾತಿ ಹಾಳೆನ ಲಟ್ಟಿಸ್ಕೋಬೇಕು. ಹಿಂಗೆ ಲಟ್ಸಿ ಆದಮೇಲೆ ಇದಕ್ಕೊಂದು ಸಣ್ಣ ಚಮಚದಷ್ಟು ತುಪ್ಪ, ಒಂದು ಚಿಟಿಕೆಯಷ್ಟು ಉಪ್ಪು, ಒಂದು ಚಿಟಿಕೆಯಷ್ಟು ಖಾರ ಪುಡಿ, ನಿಮ್ಮ ಖಾರಕ್ಕೆ ತಕ್ಕಂಗೆ ಹಾಕೋರಿ. ಒಂದು ಸ್ವಲ್ಪ om kaalu ಅಥವಾ ಅಜ್ವಾನನ ಇದಕ್ಕೆ ಹಾಕಿ ಬೆರಳಿಂದ ಎಲ್ಲ ಕಡೆನೂ ಸರಿ ಪ್ರಮಾಣದಲ್ಲಿ ಸವರ್ಕೋಬೇಕು. ಸವರಿ ಆದಮೇಲೆ ಈ ರೀತಿ ಅರ್ಧ ಭಾಗವಾಗಿ ಮಡ್ಚ್ಕೋಬೇಕು. ಈಗ ಮತ್ತೆ ಅದೇ ಸಾಮಗ್ರಿಗಳನ್ನ ಇನ್ನೊಂದು ಸರಿ ಹಾಕೋಬೇಕು. ಒಂದು ಸ್ವಲ್ಪ ತುಪ್ಪ, ಉಪ್ಪು, ಖಾರ ಪುಡಿ, om kaalu ಇವೆಲ್ಲವನ್ನು ಹಾಕಿ ಇನ್ನೊಂದು ಸರಿ ಬೆರಳಿನಿಂದ ಸವರಿ ಮತ್ತೆ ಮಡಚಬೇಕು. ತುಪ್ಪದ ಬದಲಿ ನೀವು ಎಣ್ಣೆನ ಉಪಯೋಗಿಸ್ಕೋಬಹುದು, ಆದರೆ ತುಪ್ಪ ಹಚ್ಚೋದ್ರಿಂದ ಪರೋಟ ಹೆಚ್ಚು ಪದ್ರ ಪದರಾಗಿ ಬರ್ತದ, ಅಷ್ಟ ರುಚಿಯಾಗಿಯೂ ಇರ್ತದ. ಈ ರೀತಿ ಮಡಚಿ ಆದಮೇಲೆ ಮಸಾಲೆ ಎಲ್ಲ ಕಡೆ ಸ್ಪ್ರೆಡ್ ಆಗೋ ಥರ ಕೈಯಿಂದ ಮೃದುವಾಗಿ ಒತ್ತಬೇಕು. ಈಗ ಇದನ್ನು ನಿಮ್ಗೆ ಬೇಕಾದ ಶೇಪಲ್ಲಿ ಲಟ್ಟಿಸ್ಕೋಬಹುದು. ನಾನಿಲ್ಲಿ ತ್ರಿಕೋನ ಆಕಾರದಲ್ಲಿ ಲಟ್ಟಿಸ್ಕೊಳಕತ್ತೀನಿ. ಬಹಳ ತೆಳುವಾಗಿನೂ ಅಲ್ಲ, ಬಹಳ ದಪ್ಪವಾಗಿನೂ ಅಲ್ಲ, ಇಷ್ಟಿದ್ರೆ ಸಾಕು. ಈಗ ಇದನ್ನು ಬಿಸಿ ಹಂಚ ಮೇಲೆ ಹಾಕಿ ಬೇಯಿಸ್ಕೊಳ್ಳೋಣ. ಸ್ವಲ್ಪ ಈ ಥರ ಬಬಲ್ಸ್ ಬಂದಮೇಲೆ ಇದನ್ನು ತಿರುವಿ ಹಾಕಬೇಕು. ಇದಕ್ಕೀಗ ಒಂದು ಅರ್ಧ ಚಮಚದಷ್ಟು ತುಪ್ಪ ಹಾಕ್ಕೊಳ್ಳಿಕತ್ತೀನಿ. ನೀವು ಎಣ್ಣೆನೂ ಬಳಸ್ಕೋಬಹುದು. ಮತ್ತೆ ಇದನ್ನು ತಿರುವಿ ಹಾಕಿ ಇದಕ್ಕೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕೋಣ. ಉರುಳಿಸಿ ಹಾಕಿ ಸರಿಯಾಗಿ ಎರಡು ಕಡೆ ಬೇಯಿಸ್ಕೊಂಡ್ರೆ ನಮ್ಮ ajwain paratha ರೆಡಿ ನೋಡ್ರಿ.
ನೋಡ್ರಿ, ಇಲ್ಲೇ ಎಷ್ಟು ಚಂದ ಪದ್ರ ಪದರಾಗಿ ಬಂದದ. ಬಿಸಿ ಬಿಸಿ ತಿಂದ್ರೆ ಆಹಾ ಭಾರಿ ರುಚಿಯಾಗಿರ್ತದ. ಇಲ್ಲೇ ನೋಡ್ರಿ, ನಾ ಇನ್ನೊಂದು ಪರೋಟ ಮಾಡೀನಿ, ಅದು ಕೂಡ ಅಷ್ಟೇ ಚಲೋ ಬಂತು. ಒಂದು ಸತಿ ಟ್ರೈ ಮಾಡಿ ನೋಡ್ರಿ, ಖಂಡಿತ ಇಷ್ಟಪಡ್ತೀರಿ. ನಾ ಮಾಡೋ ರೆಸಿಪಿಗಳು ನಿಮ್ಗೇನ್ರ ಇಷ್ಟ ಆದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ರೆಸಿಪಿಯೊಂದಿಗೆ ಲಘೂನ ಸಿಗೋಣಂತ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.